ಎಲ್ಲರೂ ಧರ್ಮದರ್ಶಿ, ತಂದೆ ಜಗಪತಿ. ಆದರೆ ತಂದೆ ತಾಯಿಗಳಿಬ್ಬರು ಈಗ ಇಲ್ಲ. ವಯಸ್ಸು 36, ಇನ್ನೂ ಮದುವೆಯಾಗಿಲ್ಲ. ಬ್ಯಾಂಕ್ ಬ್ಯಾಲೆನ್ಸ್ 10 ಕೋಟಿ, ವ್ಯವಹಾರಕ್ಕಾಗಿ 15 ಕೋಟಿ, ಬ್ಲ್ಯಾಕ್ ಮನಿ 20 ಕೋಟಿ, ವೈಟ್ ಮನಿ 18 ಲಕ್ಷ. ಓಡಾಡೋಕೆ ಕಾರು, ಇರೋಕೆ ಬಂಗಲೆ. ಆದ್ರೆ ಮಾಡ್ತಾ ಇರೋದು ಮಾತ್ರ ಅಡ್ಡದಂದೆ. ಈ ಬ್ಯಾಗ್ನಲ್ಲಿರೋದು 1 ಕೋಟಿ ರೂಪಾಯಿಗಳು. ನನ್ನ ಮಾತು ತಪ್ಪಿಲ್ಲ, ಲೆಕ್ಕಾಚಾರ ಯಾವತ್ತೂ ತಪ್ಪಲ್ಲ.
ನೀನು ಕಾಕಿ ಅಲ್ಲ, ಮಾಟಗಾರ ಇರ್ಲಿಕ್ಕಿಲ್ಲ, ಜ್ಯೋತಿಷ್ಯ ಸಾಧ್ಯವೇ ಇಲ್ಲ. ನನ್ನಲ್ಲಿಯೇ ಬಂದು ಇಷ್ಟು ಹೇಳಬೇಕಾದರೆ ಧೈರ್ಯಕ್ಕೆ ಕೊರತೆ ಇಲ್ಲ. ಯಾರು ಯಾರು ನೀನು?
ಮಾಮೂಲಿ ಪ್ರಶ್ನೆ, ವಿಳಾಸವಿಲ್ಲ, ಹೆಸರು ಮಾತ್ರ ಇದೆ. ಯಜ್ಞ, ಯಜ್ಞ,
ಯಜ್ಞ. ಹರಿಯುವ ನೀರಿಗೆ ಪಕ್ಷಿಗಳು ಬರುತ್ತವೆ, ಮೃಗಗಳು ಬರುತ್ತವೆ. ನೀರು ಕುಡಿದು ಹೋಗಬೇಕಷ್ಟೇ. ಹಳ್ಳವೇ ಉಕ್ಕಿ ಹರಿದರೆ ಎಲ್ಲವೂ ಕೊಚ್ಚಿಕೊಂಡು ಹೋಗುತ್ತದೆ.
ನೀನು ಗುಡ್ಡದ ಪಕ್ಕ ಕೊರೆಯಬಹುದು, ಆದರೆ ಈ ಗುಡ್ಡವನ್ನು ಅಲ್ಲಾಡಿಸಲಾರೆ.
ಇಡೀ ಗುಡ್ಡವನ್ನೇ ಕುಸಿಯುವಂತೆ ಮಾಡುವ ಸಾಮರ್ಥ್ಯ ಈ ನದಿ ಎಂಬ ಧರ್ಮದರ್ಶಿಗಿದೆ.
ನನಗೆ ಮಾತಿಗಿಂತ ದುಡಿಮೆಯಲ್ಲಿ ನಂಬಿಕೆ ಇದೆ. ಈ ನಿನ್ನ ಲಾಭದಲ್ಲಿ ನನ್ನ ಪಾಲು 1 ಕೋಟಿ.
ಕೋಟಿ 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 ಕೊಡಲು ಇದೇನು ನಿನ್ನ ಲೂಟಿಯ ಹಣವಲ್ಲ. ಪಾಲಿಗೆ ನೀನಾರು? ಹಗಲು ರಾತ್ರಿ ಕಷ್ಟಪಟ್ಟು ದುಡಿದ ಹಣವಿದು. ಇಲ್ಲಿ ನನ್ನ ಶ್ರಮವಿದೆ, ಬೆವರಿದೆ.
ಬೆವರು ಹರಿಸಿದ ಹಣಕ್ಕೆ ಬೇಡಿಕೆ ಇಡಲಾರೆ. ಬೆದರಿಸಿ ತಂದ ಹಣವನ್ನ ಬಿಡುವ ಮಾತೇ ಇಲ್ಲ.
ಅದೆಷ್ಟೋ ಜನರು ಹಣ ಕೇಳಲು ಬಂದು ಹೆಣದ ದಾಖಲೆ ಇಲ್ಲದೆ ಹೋದ್ರು. ನನ್ನನ್ನ ಪ್ರಶ್ನಿಸುವರು ಉತ್ತರ ಕೊಡುವ ಮುನ್ನವೇ ಉತ್ತರ ಕ್ರಿಯೆಗೆ ಒಳಗಾಗಿ ಹೋದ್ರು. ಇನ್ನು ನೀನೇ ಲೆಕ್ಕ.
ಯಜ್ಞ, ಸಿಕ್ಕಿದೆಲ್ಲವನ್ನ ದಹಿಸಿಕೊಳ್ಳಬಲ್ಲೆ. ಪ್ರಾಣ ತೆಗೆಯುವುದೆಂದರೆ ನನಗೆ ಅಲರ್ಜಿ. ದೇಹದ ಭಾಗಗಳನ್ನು ಕತ್ತರಿಸುವುದೆಂದರೆ ನನಗೆ ಎಲ್ಲಿಲ್ಲದ ಎನರ್ಜಿ.
ಭಯ ಪಡಿಸೋರು ಈ ಭೂಮಿಯ ಒಳಗಡೆ ಹೋದ್ಮೇಲೆನೆ ನಾನು ಈ ಸೌಧ ಕಟ್ಟಿರೋದು.
ಮಿಸ್ಟರ್ ಧರ್ಮ, ನನಗೆ ಭೂಗತ ಪ್ರಪಂಚವಿಲ್ಲ. ಹಾಗಂತ ನಾನು ಡಾನ್ ಕೂಡ ಅಲ್ಲ. ನನಗೆ ಪ್ರೀತಿಯಿಂದ ಆರತಿ ಎತ್ತಿ ಬೆಳಗುವವರು ಇದ್ದಾರೆ, ಕಂಡಲ್ಲಿ ಬೆನ್ನಟ್ಟಿ ಬರೋ ಪೊಲೀಸ್ ಕೂಡ ಇದ್ದಾರೆ. ನನ್ ಜೊತೆ ಕೈ ಜೋಡಿಸಿದ್ರೆ ಬದುಕೋತೀಯ, ಕೈ ಕೊಟ್ರೆ ಕೈಲಾಸ ಸೇರ್ಕೋತೀಯ. ಆಯ್ಕೆ ನಿನ್ನದು.
ಪ್ರೀತಿಗಿಂತ ಬೆದರಿಕೆ ಮಾತುಗಳೇ ನನಗಿಷ್ಟ. ಭಯ ನನಗೆ ಬದುಕೋದನ್ನ ಕಲ್ಸಿದೆ, ದಬ್ಬಾಳಿಕೆ ದಂಡಿಸೋದನ್ನ ಕಲ್ಸಿದೆ.
ಸಾರ್, ನಾನು ನಿಮ್ಗೆ ಬೆದರಿಸ್ತಾ ಇಲ್ಲ, ರಕ್ಷಣೆ ನೀಡ್ತಾ ಇದ್ದೇನೆ. ನಿಮ್ಮೆಲ್ಲ ಬೇನಾಮಿ ಆಸ್ತಿ ಪಾಸ್ತಿ, ಕಪ್ಪು ಹಣ ಎಲ್ಲ CID ಲೋಕಾಯುಕ್ತರಿಗೆ ಗೊತ್ತಾದರೆ ನಿಮ್ಮ ಗತಿ? ನೀವು ಬಂದಿಖಾನೆಗೆ, ನಿಮ್ಮ ಆಸ್ತಿ ಪಾಸ್ತಿ ಎಲ್ಲ ಸರ್ಕಾರದ ಖಜಾನೆಗೆ. ನಿಮ್ಮದು ವಾರಸುದಾರರಿಲ್ಲದ ಸಂಪತ್ತು, ಅದು ಬಡವನ ತುತ್ತಿನ ಪ್ರಸಾದವಾಗಬೇಕು.
ದೇಹವನ್ನೇ ನುಂಗುವಾಗ ಬೆರಳನ್ನ ಕೊಟ್ಟು ನನ್ನ ದೇಹವನ್ನು ಉಳಿಸಿಕೊಳ್ಳುವುದು ಬಲು ಉತ್ತಮ. ಹಾ, ಇನ್ನು ಮುಂದೆ ನನ್ನ ಪಾಲಿಗೆ ನೀನು ವಾಲ ಕೊಡದು ನನ್ನ ಸಹನೆ ಶಕ್ತಿ ಮೀರಿದರೆ ಸಹಜ ಸಾವು ಬರಲಾರದು, ನೆನಪಿಡು.
ಸರ್, ನಾನಿನ್ನೊಮ್ಮೆ ಇಲ್ಲಿಗೆ ಬರೋದು ನಿಮ್ಮ ಈ ಬಿಸ್ನೆಸ್ ನ ಲಾಭದ ಮೇಲೆ ನಿಂತಿದೆ. Good bye.
ಇದರ ಹಿಂದೆ ಸಂಚಿರಬಹುದೇ?
ಸಂಚೆಂಬ ಸಂಶಯ ಬೇಡ. ಕರೆದಿದ್ದು ನಾನೇ, ಬಂದಿದ್ದು ನಾನೇ. ಅನಾಥ ಮಕ್ಕಳಿಂದ ಅಪವಾದ ಹೊತ್ತ ಮುಖವೀಗ ಹಸನಾಗಿದೆಯಲ್ಲವೇ? ಕಳಂಕ ಮುಕ್ತರಾಗಿದ್ದೀರಿ.
ಯಾರಪ್ಪ ನೀನು? ಮಕ್ಕಳು ಸಿಕ್ಕ ರಹಸ್ಯ ವಿಷಯ ನಿನಗೆ ಹೇಗೆ ಗೊತ್ತಾಯಿತು?
ನನ್ನ ಕಣ್ಣಿರುವುದು ಧನಿಕರ ಮೇಲೆ, ಆದರೆ ಕಿವಿಯಾಲಿಸುವುದು ಮಾತ್ರ ಬಡವರ ಕೂಗನ್ನ. ನಿಮ್ಮೆಲ್ಲ ಅನಾಥಾಶ್ರಮದ ಮಕ್ಕಳನ್ನ ರಕ್ಷಣೆ ಮಾಡಿ ನಿಮ್ಮ ಕಳಂಕವನ್ನ ದೂರ ಮಾಡಲಾಗಿದೆ. ಕ್ರಿಮಿ ಹುಟ್ಟುವ ಜಾಗವನ್ನ ಸುಟ್ಟಾಗಲೇ ನಿಮ್ಮಂತವರ ದೇಶ ಪ್ರೇಮಕ್ಕೆ ಬೆಲೆ ಬರುತ್ತದೆ.
ನಾನು ದೇಶಪ್ರೇಮಿ, ನಾನು ದೇಶಪ್ರೇಮಿ. ರೋಮಾಂಚನವಾಯಿತು ನಿಮ್ಮ ಮಾತು ಕೇಳಿ.
ಸವಾಲಿಗೆ ಸಾವನ್ನೇ ಪಣಕ್ಕಿಟ್ಟವರು ನೀವು. ದೇಶದ ಬಾವುಟವನ್ನ ಎತ್ತರಿಸಲು ಪ್ರೀತಿ, ಪ್ರೇಮ, ನೆಮ್ಮದಿಯನ್ನೇ ಅಡಗಿಸಿಟ್ಟವರು ನೀವು. ನೀವು ಮಾಡುವ ದೇಶ ಕಾರ್ಯಕ್ಕೆ ದೇಶವೇ ನಿಮ್ಮ ಋಣದಲ್ಲಿರುತ್ತದೆ ಸರ್.
ದೇಶ ಪ್ರೇಮದ ಧ್ವಜ ಹಿಡಿದವರು ಮಾನತ್ಯಾಗದ ಮಾತು ಕೇಳಬೇಕಾಗಿತ್ತು. ರಾಷ್ಟ್ರಭಕ್ತಿಯ ಕಲೆಗಳು ತಲೆ ಎತ್ತದ ಹೇಡಿಗಳಾಗಬೇಕಿತ್ತು. ತಾವು
ತಾವು ಹಿರಿಯರು, ಈ ಮಣ್ಣಿನ ಹಿರಿಮೆಯನ್ನ ಹೆಚ್ಚಿಸಿದವರು. ತಾವು ಅಂತ ಕರೆಯಬೇಡಿ. ಈ ಅನಾಥಾಶ್ರಮದ ಪ್ರಕರಣದಲ್ಲಿ ತಮಗೆ ಕೆಲವರ ಮೇಲೆ ಅನುಮಾನವಿರಬಹುದು, ಆದರೆ ನನಗೆ ಪೂರ್ಣ ಸತ್ಯಾನುಸತ್ಯತೆ ತಿಳಿದಿದೆ. ಈ ಅನಾಥಾಶ್ರಮಕ್ಕೆ ನೀವು ಭರವಸೆಯ ಬೆಳಕಾಗಬೇಕು. ಅನಾಥರವರು ಕರುಣೆ ವಾತ್ಸಲ್ಯದ ನೆನಪನ್ನ ತುಳಿದವರು. ಕೊರತೆ ಎಂಬ ಪದ ಅವರಲ್ಲಿ ಬರಬಾರದು. ಇದರಲ್ಲಿ 1 ಕೋಟಿ ರೂಪಾಯಿ. ಈ ಹಣದಿಂದ ಆ ಮಕ್ಕಳ ಜೀವನ ಮತ್ತು ಶಿಕ್ಷಣಕ್ಕೆ ನೆರವಾಗಲಿ. ಇದನ್ನ ಯಾರು, ಎಲ್ಲಿ, ಏಕೆ ಕೊಟ್ಟರು ಎಂಬ ಪ್ರಶ್ನೆ ಹುಟ್ಟಬಾರದು.
ಅನಾಥರೇ ಅಪಹರಣವಾಗಿರುವಾಗ ಅನಾಥರಿಗೋಸ್ಕರ ಮರಗುವಂತ ತಮ್ಮಂತವರು ಇನ್ನೆಲ್ಲಿದ್ದಾರೆ? ದೋಚುವುದೇ ಕಾಯಕವಾದಾಗ ಕಾಯುವ ತಾವ್ಯಾರು?
ಇಲ್ಲಿ ನಡೆಯುತ್ತಿರುವುದು ಮನುಷ್ಯತ್ವ ಮತ್ತು ಕ್ರೂರತ್ವಗಳ ಸಂಘರ್ಷ. ಯಾವ ಹೂವು ಯಾರ ಮುಡಿಗೋ, ಸಂಪಾದಿಸಿದ್ದು ಯಾರೋ, ದಕ್ಕಿದ್ದು ಇಲ್ಲಿಗೆ. ಸದ್ವಿನಿಯೋಗವಾಗಲಿ ನನ್ನ ಹಂಬಲವದು.
ಸ್ವಾರ್ಥಿಗಳ ಸಂತೆಯಲ್ಲಿ ಇದೆಂತಹ ಸಾರ್ಥಕತೆ!
ಕಣ್ಣಿನಲ್ಲಿ ನಗುವಿರಬೇಕೆ ಹೊರತು ಕಣ್ಣೀರಲ್ಲ.
ಇಂಥ ಹತ್ತಾರು ಅನಾಥಾಶ್ರಮ ವೃದ್ಧಾಶ್ರಮಗಳನ್ನ ಕಟ್ಟಿಸಿ ಸಾವಿರ ಸಾವಿರ ಜನಕ್ಕೆ ಅನ್ನಕ್ಕೆ ದಾರಿ ಮಾಡಿಕೊಟ್ಟು ತಾನೆಲ್ಲೋ ಸರಿದು ಹೋದ ಪಾಂಚಜನ್ಯ ಎಂಬ ಹೆಸರಿಗಾಗಿ ಕಣ್ಣೀರಪ್ಪ. ಕೊನೆಯದಾಗಿ ಅವರ ತಂಗಿಯನ್ನು ನೋಡಲು ಹೋದ ಮೇಲೆ ಆ ಮಹಾತ್ಮನನ್ನ ಕಂಡವರಿಲ್ಲ.
ಪಾಂಚಜನ್ಯ ಆ ಹೆಸರನ್ನ ಎಲ್ಲಿಯೋ ಕೇಳಿದ ಹಾಗಿದೆ. ಅವರ ತಂಗಿ
ಇಂದಿಗೂ ಮರ್ಯಾದಸ್ಥ ಕುಟುಂಬವೆಂದು ಹೇಳಲಾಗುವ ಭಗತನ ತಾಯಿಯವಳು. ಅದು ನಿನಗೆ ಗೊತ್ತಾಗಲಾರದು.
ಗೊತ್ತಿಲ್ಲ. ಹಾ, ನೀವಿನ್ನು ಹೊರಡಿ, ಹಣವಿದೆ ಜೋಪಾನ. ಈ ಕೇಸ್ನಲ್ಲಿ ನೀವು ತುಂಬಾ ಜಾಗರೂಕರಾಗಿರಬೇಕು.
ಜೀವಕ್ಕೆ ಭಯಪಟ್ಟರೆ ಸೈನಿಕನೇ ಆಗುತ್ತಿರ್ಲಿಲ್ಲಪ್ಪ. ನಾನಿನ್ನು ಬರ್ತೇನೆ.
ಅಪ್ಪ, ಅದೆಂತ ಬದುಕನ್ನ ಈ ಭೂಮಿಯ ಮೇಲೆ ಬಿಟ್ಟು ಹೋದೆಯಪ್ಪ. ಅಳಿದ ಮೇಲೆ ಉಳಿದು ಬಿಟ್ಟೆಯಲ್ಲಪ್ಪ. ಈ ನನ್ನ ಕಾಲ ತೊಡೆಯ ಮೇಲೆ ನಿನ್ನ ತಲೆಯನ್ನಿಟ್ಟು ಕೊನೆಯ ಉಸಿರು ಬಿಟ್ಟೆಯಲ್ಲಪ್ಪ. ಅಷ್ಟೇ ಸಾಕಪ್ಪ ಈ ಜನ್ಮಕ್ಕೆ, ಅಷ್ಟೇ ಸಾಕು.
ಬಲಿಷ್ಠವಾದ ಮರವೊಂದೇ ಭೂಮಿಗೆ ಮಳೆ ಕೊಡಲಾರದು. ಗಾಳಿ, ಬಿಸಿಲು, ಮೋಡಗಳು ಸಹಕರಿಸಿದಾಗಲೇ ಭೂಮಿಗೆ ಮಳೆ ತಲುಪಬೇಕು. ನ್ಯಾಯದ ಗೆಲುವಿಗೆ ತಾನೊಬ್ಬನೇ ಎಂಬುದು ನಿನ್ನ ಅಹಂಕಾರ ಮಿಸ್ಟರ್ ಯಾತ್ರಿಕ್.
ಮರೆಯಲ್ಲಿ ನಿಂತು ಬೇಟೆಯಾಡಿ ದರೋಡೆ ಮಾಡುವುದಕ್ಕೆ ಹಿಂಬಾಗಿಲಿನ ಶೂರನಲ್ಲ ನಾನು ಮಿಸ್ಟರ್ ಯಜ್ಞ. ಯಜ್ಞ ಎಂಬ ಹೆಸರಿನಲ್ಲಿ ನೀನು ಸಾಕ್ಷಿಗಳನ್ನ ಸುಡಬಹುದೇ ಹೊರತು ಸತ್ಯವನ್ನಲ್ಲ.
ಜಗತ್ತಿನ ವೇಗಕ್ಕೆ ನಿನ್ನ ಪೊಲೀಸ್ ಬುದ್ಧಿ ಓಡುತ್ತಿಲ್ಲ. ನೀನು ಕಾನೂನಿನ ಕಕ್ಷೆಯಲ್ಲೇ ಶಿಕ್ಷೆ ನೀಡುತ್ತೇನೆಂದು ಹೊರಟರೆ ಯಾತ್ರಿಕನ ಶವಯಾತ್ರೆಗೆ ಶಂಕ ಬಿಡುತ್ತದೆ ಈ ಭ್ರಷ್ಟ ಲೋಕ.
ಇಲಾಖೆ ಕೊಟ್ಟ ಅನ್ನಕ್ಕೆ ತಾಕತ್ತಿದೆ, ತೊಟ್ಟಿರುವ ಕಾಕಿಗೆ ದೇಶದ ಋಣವಿದೆ, ಸೊಂಟದಲ್ಲಿರುವ ಬೆಲ್ಟಿಗೆ ಚರ್ಮದ ದಾಹವಿದೆ, ಕಾಲಲ್ಲಿರುವ ಬೂಟಿಗೆ ಅದರದ್ದೇ ಆದ ವಾರಂಟಿ ಇದೆ, ಏಟಿಗೆ ಮುರಿಯದ ಲಾಟಿ ಕೈಯಲ್ಲಿದೆ. ನಾನು ಇಡುವ ಹೆಜ್ಜೆಯ ಶಕ್ತಿಗೆ ಸ್ಟಾರ್ನ ಪಟ್ಟವಿದೆ. ಸಿಂಹ ಮುದ್ರೆಯೇ ನನ್ನ ತಲೆಯ ಮೇಲಿರುವಾಗ <laughs> ನಾನು ಗರ್ಜಿಸಬೇಕಾಗಿಲ್ಲ ಮರಿ.
ಕೋಟಿ ಕೋಟಿ ಕೊಟ್ಟು ಕಟ್ಟಿರುವ ಬಂಗಲೆಯೇ ಗೆದ್ದಲು ಹಿಡಿದು ನಾಶವಾಗುತ್ತದೆ. ಚಿಕ್ಕ ರೋಗವೊಂದು ಇಡೀ ಶರೀರವನ್ನೇ ಕೊಂದು ಬಿಡಬಹುದು. ಗಾಳಿಯಲ್ಲಿ ಯಾರಿ ಹೋಗಬಹುದಾದ ಕಿಡಿಯೊಂದು ಇಡೀ ಸಮಾಜವನ್ನೇ ಸುಡುತ್ತದೆ ಮಿಸ್ಟರ್ ಯಾತ್ರಿಕ್. ನಿನ್ನ ಋಣ ಸಂಬಳಕ್ಕಾಗಿ, ನಾನು ಹುಟ್ಟಿದ್ದೆ ಋಣ ಮುಕ್ತಕ್ಕಾಗಿ.
ಕಾನೂನನ್ನೇ ಕೈಗೆ ತೆಗೆದುಕೊಂಡು ನೀನು ಮಾಡುವ ಕರ್ಮಗಳು ನನಗೆ ಗೊತ್ತು. ಲೂಟಿ ಮಾಡುವ ನಿನಗೆ ಯಾರು ಸರಿಸಾಟಿ ಇಲ್ಲ ಅಂತ ನನಗೆ ಚೆನ್ನಾಗಿಯೇ ಗೊತ್ತು. ಭಯ ಬೆತ್ತೆ ಪಡೆಯುವುದೇ ನಿನ್ನ ಕಾಯಕ ಅಲ್ವೇ? ನೋಡ್ತಾ ಇರೋ, ಒಂದಲ್ಲ ಒಂದು ದಿನ ನಿನ್ನ ಅಂತಿಮ ಯಾತ್ರೆಗೆ ನಾನೇ ಹೆಗಲು ಕೊಡುವ ಕಾಲ ಬಂದೇ ಬರುತ್ತೆ.
ಗೊತ್ತಾ? ಸಾವೆಂದ್ರೆ ನನಗೆ ಸುಗ್ಗಿ ಕಣೋ ಸುಗ್ಗಿ, ಅದಕ್ಕೆ ನುಗ್ಗಿ ಹೊಡೆಯುವುದೇ ನನ್ನ ಬಂಡವಾಳ. ನೀನು ನ್ಯಾಯ ನೀತಿ ಧರ್ಮ ಅಂತ ಹೋದರೆ ಈ ನಿನ್ನ ರಿವಾಲ್ವರ್ಗೆ ತುಕ್ಕು ಹಿಡಿಯಬಹುದು. ಕಾಲ ಬದಲಾಗಿದೆ, ಯೋಚನೆ ಬದಲಾಗಲಿ. ನಿನ್ನ ಕೈಯಲ್ಲಿ ಈ ರಿವಾಲ್ವರ್ ಇದ್ದರೆ AK-47 ಕೊಲೆಗಾರನ ಕೈ ಸೇರಾಯಿತು.
ನೀನು ಒಂದು ಹೆಣ್ಣನ್ನು ರಕ್ಷಿಸುವಷ್ಟರಲ್ಲಿ ಹತ್ತಾರು ಜನ ಹೆಣ್ಣು ಮಕ್ಕಳ ಬಲಾತ್ಕಾರವೇ ನಡೆದು ಹೋಗುತ್ತದೆ. ಬೇಕಾ ಇದು ನಿನಗೆ ಬೇಕಾ? ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಕೊಟ್ಟು ಬಿಡು, ಸಮಾಜ ಸ್ವಚ್ಛವಾಗುತ್ತದೆ.
ಮಾರ್ಜಾಲ ನ್ಯಾಯದ ಉಪದೇಶವನ್ನ ಸಾಕು ಮಾಡು. ನ್ಯಾಯದ ಕುರ್ಚಿಗೆ ಸತ್ಯದ ಕಾಲು ಹಾಕಿ ಧರ್ಮದ ಮೊಳ ಹೊಡೆದು ನೀತಿ ಎಂಬ ಪೀಠದ ಮೇಲೆ ಸಿಂಹ ಮುದ್ರೆಯ ಮುಂದೆ ದೇಶವನ್ನ ಭದ್ರವಾಗಿಸುವುದೇ ಕಾಕೆ ಕಾಕೆ, ಅದೇ ಪೊಲೀಸ್ ಶಕ್ತಿ.
ನನ್ನ ಹೆಜ್ಜೆ ಬಡವರ ಕೂಗು, ಸಿರಿವಂತರ ಸಂಪತ್ತಿನೆಡೆಗೆ.
ನನ್ನ ಹೆಜ್ಜೆ ಕೆಟ್ಟದ್ದು ಅಳಿಯಲಿ ಒಳ್ಳೆಯದು ಉಳಿಯಲಿ ಎಂಬ ಯುದ್ಧ.
ನನ್ನ ನಡೆ ತಾಕತ್ತಿದ್ದರೆ ನನ್ನನ್ನ ಕಟ್ಟಿ ಹಾಕಿ ಎಂಬ ಅಶ್ವಮೇಧ.
ನನ್ನ ನುಡಿ ಭ್ರಷ್ಟಾಚಾರಿಗಳ ಮೇಲೆ ದಂಡಯಾತ್ರೆ.
ನನ್ನ ಧ್ಯೇಯ ಬಡವರಿಗೆ ಪರಿಹಾರ.
ನನ್ನ ಗುರಿ ಕಾನೂನಿನ ಕಕ್ಷೆಯಲ್ಲಿ ದುಷ್ಟರಿಗೆ ಶಿಕ್ಷೆ, ಪರಿಣಾಮ ನಿರೀಕ್ಷಿಸಿ.
ಪರಿಣಾಮ ನಿರೀಕ್ಷಿಸಿ.
ವರೆಗೂ ಯಾರು ಇರುವುದಿಲ್ಲ ಎಂಬ ಮಾತು ನನ್ನ ಬದುಕು ನನಗೆ ತೋರಿಸಿಕೊಟ್ಟಿತು. ಸತ್ಯ, ಕೈ ಹಿಡಿದ ಗಂಡನೇ ಇಲ್ಲ ಅಂತ ಮೇಲೆ ಕೈ ಚಾಚಿ ಬಾಚುವರು ಯಾರು? ಒಂಟಿ ಹೆಣ್ಣಿನ ಬದುಕು ಮುಂದೆ ಬಲಾತ್ಕಾರದ ಬಸುರಿಯಾಗಲಿಕ್ಕೆ ಕಾರಣವಾಗಬಹುದು. ಬೇಡ, ಅಪವಾದವಿದ್ದು ಸಾಯೋದಕ್ಕಿಂತ ಅಪವಾದವಿಲ್ಲದೆ ಸಾಯುವುದೇ ಉತ್ತಮ. ಹೌದು, ಅಪವಾದವಿಲ್ಲದೆ ಹೆಜ್ಜೆ ಇಡುತ್ತೇನೆ ದಿಗಂತದತ್ತಕ್ಕೆ.
ತಪ್ಪಿಲ್ಲದೆ ನೀನು ಸಾಯುವುದಾದರೆ ಬದುಕಿದ್ದವರೆಲ್ಲರೂ ಪಾಪಿಗಳಾಗಿ ಬಿಡುತ್ತಾರೆ. ಸಾವು ಸತ್ಯವನ್ನ ಮುಚ್ಚಿಡುವ ಸಾಧನ.
ಸತ್ಯವನ್ನು ಸಾಧಿಸುವುದಕ್ಕೆ ನನ್ನಲ್ಲೇನಿದೆ? ಯಾರು ಯಾರು ನೀವು?
ಕೆಟ್ಟವನಂತೂ ಅಲ್ಲ, ಕಣ್ಣೀರು ಒರೆಸಲು ಬಂಧುವೂ ಅಲ್ಲ, ನ್ಯಾಯವನ್ನ ನೀಡಲು ರಾಜನೂ ಅಲ್ಲ. ಆದರೆ ಒಂದು ಹೆಣ್ಣನ್ನ ಗೌರವಯುತವಾಗಿ ಕಾಣುವಂತ ಮನಸ್ಥಿತಿ ಉಳ್ಳವನು. ಭಾವನಿಂದ ತಿರಸ್ಕಾರಕ್ಕೆ, ಗಂಡನಿಂದ ಮೋಸಕ್ಕೆ, ಅಣ್ಣನಿಂದ ತಿರಸ್ಕಾರಕ್ಕೆ, ತಂಗಿಯಿಂದ ವ್ಯಂಗ್ಯಕ್ಕೆ ಒಳಗಾಗಿ ನೀನಿಂದು ಸಾವಿನಲ್ಲಿಗೆ.
ಹೌದು, ನೀವು ಹೇಳುವುದು ಸತ್ಯವಿದೆ. ಆದರೆ ಆ ಸತ್ಯದ ಒಳಗಿನ ಸತ್ಯ ನಿಮಗಿನ್ನೂ ತಿಳಿದಿಲ್ಲ. ತಿಳಿದಿಲ್ಲ. ನಿಮ್ಮ ಮಾತಿನಿಂದ ಪ್ರಾಮಾಣಿಕರೊಂದು ತಾತ್ಕಾಲಿಕವಾಗಿ ಹೇಳಬಹುದಷ್ಟೇ.
ನಾನು ಸಭ್ಯನೋ ಅಸಭ್ಯನೋ ಅದು ನಿನಗೆ ಬೇಕಿಲ್ಲ, ನಿನ್ನ ಚರಿತ್ರೆಯೂ ನನಗೆ ಬೇಕಿಲ್ಲ. ಆದರೆ ನೀನು ಇಂದು ಮಾಡ ಹೊರಟಿರುವ ಕೆಲಸಕ್ಕೆ ಖಂಡಿತವಾಗಿಯೂ ನನ್ನ ತಡೆ ಇದೆ.
ನನ್ನನ್ನು ತಡೀಲಿಕ್ಕೆ ನನ್ನಿಂದ ನಿಮಗೇನಾಗಬೇಕಾಗಿದೆ? ನಾನು ಸ್ವತಂತ್ರಳು.
ಸಂಸ್ಕಾರಿಯಾದರೆ ಸಾಲದು, ಸಮಯ ಪ್ರಜ್ಞೆಯೂ ಬೇಕಿತ್ತು. ನಿನ್ನೆಲ್ಲ ಸಾಕ್ಷಿಗಳನ್ನು ಅವರಿಗೆ ಒದಗಿಸಿ ಬಂದಿದೆಯಲ್ಲ, ಅದು ನೀನು ಮಾಡುತ್ತಿರುವ ಮೊದಲನೇ ತಪ್ಪು. ನೀನು ಸತ್ತಿದ್ದರೆ ಸರಿ ಎನ್ನುತ್ತಿತ್ತಲ್ಲ ಈ ಸಮಾಜ, ಅದು ನೀನು ಮಾಡುತ್ತಿರುವ ಎರಡನೇ ತಪ್ಪು.
ಇಲ್ಲ, ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ. ಕಂಡವರ ಸಂಘ ನನಗೆ ಬೇಕಾಗಿರಲಿಲ್ಲ.
ತನ್ನ ನಗ್ನ ಚಿತ್ರಗಳನ್ನ ತಾನೇ ತೆಗೆದು ಹಂಚುತ್ತಿದ್ದಳೆಂದು ಅಪವಾದಿಸಿದರೆ ನಿನ್ನಲ್ಲಿ ಉತ್ತರವಿತ್ತೆ? ಕಟ್ಟಿಕೊಂಡ ತಾಳಿಯನ್ನ ಕಿತ್ತೆಸೆದು ಕಂಡ ಗಂಡಸರ ಜೊತೆ ಉಣ್ಣಲೆಂದು ಹೊರಟಳೆಂದರೆ ಈ ಸಮಾಜ ನಂಬದೆ ಬಿಟ್ಟಿತ್ತೆ. ನಿನ್ನ ಕುಟುಂಬದವರೇ ನಿನ್ನನ್ನ ತಿರಸ್ಕರಿಸಿದರು ಎಂದಾದರೆ ತಪ್ಪು ನಿನ್ನದೇ ಎಂದು ಈ ಸಮಾಜಕ್ಕೆ ಒಪ್ಪಿಸಿದಂತಲ್ಲವೇ?
ನನ್ನ ತಪ್ಪು ತಪ್ಪಿಲ್ಲವೆಂದು ಅರಿತೆ ಸತ್ಯವನ್ನು ಸಾಧಿಸುವುದಕ್ಕಾಗಿ ಹೊರಟಿದ್ದೆ.
ನೀನು ಮಾಡಿದ್ದು ಸರಿ ಎಂದು ತೋರಿಸಲು ನಿನಗೆ ಬದುಕಿದೆ. ಸಾವು ಎಲ್ಲದಕ್ಕೂ ಉತ್ತರವಲ್ಲ.
ಸಾವಿನ ದವಡಲಿರುವ ನನಗೆ ಹೇಳುವ ಅವಶ್ಯಕತೆಯೂ ಇಲ್ಲ. ಈಗಾಗಲೇ ನನ್ನ ಕೊರಳಲ್ಲಿರುವ ತಾಳಿಯನ್ನು ತೆಗೆದು ಮರಣ ಶಾಸನ ಬರೆದಾಗಿದೆ. ಸಾವಿನ ದವಡೆಯಲ್ಲಿದ್ದ ನನ್ನನ್ನ ನೀವು ಬದುಕಿಸಿದ್ದೀರಿ. ಬದುಕಿ ಉಳಿದು ಮುಂದೆ ಮಾಡುವುದಾದ್ರೂ ಏನಿದೆ?
ನೀನು ನಾನು ಹೇಳಿದಂತೆ ಕೇಳುವೆ ಎಂದು ಪ್ರಮಾಣೀಕರಿಸಬೇಕು. ಆದರೆ ನನ್ನಲ್ಲಿ ಮಾನವೀಯತೆಯೂ ಇದೆ, ಜೊತೆಗೆ ಕ್ರೂರತ್ವವೂ ಇದೆ. ಆದರೆ ಅದು ಕಾಮಕ್ಕಾಗಿ ಅಲ್ಲ, ಋಣಕ್ಕಾಗಿ.
ನೋಡಿ, ಈಗಾಗಲೇ ನನ್ನ ಕೊರಳಲ್ಲಿರುವ ತಾಳಿಯನ್ನ ಕಿತ್ತೆಸೆದಾಗಿದೆ. ಬದುಕಿನ ದಾರಿ ಏನಂತ ತಿಳಿದವಳು ನಾನು, ಸಾವಿನ ದವಡೆಯಲ್ಲಿದ್ದವಳು. ಇನ್ನು ಬದುಕಿನ ಭಿಕ್ಷೆಯನ್ನು ಕೊಟ್ಟಿದ್ದೀರಿ ನೀವು. ಹೇಳಿ.
ನಾನು ಎಂದಿಗೂ ನಿನ್ನ ಕೈ ಬಿಡುವುದೂ ಇಲ್ಲ, ನಿನಗೆ ಕೈ ಕೊಡುವುದೂ ಇಲ್ಲ. ಇದು ನಮ್ಮಪ್ಪನಿಗೆ ನಾನು ನೀಡಿದ ವಚನ.
ನೋಡಿ, ಕೊನೆಯವರೆಗೂ ನೀವು ನನ್ನ ಕೈ ಹಿಡಿತೀರೆಂದು ನಂಬಿ ನಿಮ್ಮ ಜೊತೆ ಬರ್ತೀನಿ.
ಕುಂಟಿಯಾಗಿ ನಮ್ಮಣ್ಣನಿಗೆ ಭಾರವಾಗಿ ಬದುಕೋದಕ್ಕಿಂತ ನನಗೆ ಬೇಗ ಸಾವನ್ನಾದ್ರೂ ಕರುಣಿಸು ತಂದೆ, ಸಾವನ್ನಾದ್ರೂ ಕರುಣಿಸು ತಂದೆ, ಸಾವನ್ನಾದ್ರೂ ಕರುಣಿಸು.
ಖಂಡಿತ ಕರುಣಿಸಲಾರ. ಸುಖ ಪಡಲೆಂದೇ ಈ ಭೂಮಿಗೆ ಕಾಲಿಟ್ಟಿರುವಾಗ ಸುಖ ದಕ್ಕದೆ ತೆರಳಲಾರೆ ಚಲುವೆ.
ಯಾರು ಯಾರು ನೀನು? ಏನ್ ಬೇಕಾಗಿತ್ತು?
ನನ್ನ ಯೌವನದ ಹಸಿವಿಗೆ ನಿನ್ನ ಸೌಂದರ್ಯದ ರುಚಿ ಇರುವಾಗ ಏನು ಬೇಕೆಂದು ಕೇಳಿದರೆ ಕಾಮ ಕೇಳದೆ ಇರುವುದೇ ಉಣ್ಣುವ ಜಾಗವನ್ನ.
ಸಾಕು, ನಿಲ್ಲಿಸು ನಿನ್ನ ಅಸಹ್ಯ ಪದಗಳನ್ನ. ಕುಲಗೆಟ್ಟ ನಾಲಿಗೆ ಅದು. ಹೆಣ್ಣು ಅಂದ್ರೆ ಭೋಗದ ವಸ್ತು ಅಲ್ವೋ? ನನಗೂ ಚಾರಿತ್ರ್ಯದ ಮೇಲೆ ಗೌರವ ಇದೆ.
ನಿನ್ನ ರೂಪಸಿರಿಯ ಮೇಲೆ ನನಗೆ ಆಸೆ ಇದೆ. ಅನ್ನಕ್ಕೆ ಬಡತನವಿದ್ದರೂ ಕನ್ಯತ್ವಕ್ಕೆ ಕೊರತೆ ಇಲ್ಲ. ಕಾಮಕೇಳಿಗೆ ಹೇಳಿ ಮಾಡಿಸಿದ ಹೆಣ್ಣು ನೀನು.
ನನ್ನ ಈ ಸ್ಥಿತಿಯನ್ನು ಕಂಡು ನನ್ನನ್ನು ಬಯಸುವೆಯ? ವಿಕಲಚೇತನಿಯಾದ ನನ್ನ ಪಾಲಿಗೆ, ನಾನು ನಿನ್ನ ಪಾಲಿಗೆ ಕಾಮ ತುಂಬಿದನೆ. ಬೇಡ, ಕೈಲಾಗದವರ ಮೇಲೆ ಎರಗಲು ಪ್ರಯತ್ನ ಪಡ್ತಾ ಇದೆಯಲ್ಲ, ನೀನೊಬ್ಬ ಗಂಡಸೇನೋ?
ಸಾಬೀತುಪಡಿಸುತ್ತೇನೆ. ಕೂಗಿದರೆ ಕೇಳುವವರಾಲು ಇಲ್ಲ. ಕಾಲುಗಳಿಲ್ಲದ ನಿನಗೆ ಓಡಲು ಆಗುವುದಿಲ್ಲ. ಪ್ರೇಮಿಯಿಂದ ದೂರಾದ ನಿನಗೆ ರಕ್ಷಣೆ ಇಲ್ಲ. ನಿನ್ನದೆಲ್ಲವೂ ನನ್ನದೇ. ಕಾದಿರುವ ಕುಲುಮೆ ತಣ್ಣಗಾಗಲೇಬೇಕು.
ಬೇಡ, ದಯವಿಟ್ಟು ನಿನ್ನ ಕೈ ಮುಗಿದು ಬೇಡ್ಕೊಳ್ತೇನೆ, ಕೈಲಾಗದವಳ ಮೈ ಮೇಲೆ ಬರಬೇಡ. ಯಾಕಂದ್ರೆ ಮೊದಲೇ ನನ್ನ ಜೀವನ ಪೂರ್ತಿ ಕತ್ತಲೆಯ ನೆರಳಾಗಿದೆ.
ನಿನ್ನನ್ನ ಪಡೆಯಲೆಂದೇ ನಾನು ಇಲ್ಲಿಗೆ ಬಂದಿರುವಾಗ ನನ್ನನ್ನ ತಡೆಯುವರಾರು?
ಥು, ಕೈಲಾಗದ ಹೆಣ್ಣಿನ ಮೇಲೆ ನಿನ್ನ ತೀಟೆಯ ಪೌರುಷವೇ? ಥೂ, ನಿನ್ನ ಜನ್ಮ. ಬಿದ್ದರೆ ಏಳಲಾಗದ ಪರಿಸ್ಥಿತಿ ಅವಳದು.
ಅವಳು ನಾನು ಬಯಸಿದ ಹೆಣ್ಣು. ಇದರಲ್ಲಿ ನೀನು ಮಧ್ಯೆ ಬಂದರೆ ನಿನ್ನ ಸಾವಿಗೂ ಕುತ್ತು ಬರಬಹುದು.
ಅವಳ ಮಾನ ಉಳಿಸುವ ಸಲುವಾಗಿ ನನ್ನ ಕತ್ತು ಕೊಡಲು ಸಿದ್ಧನಿದ್ದೇನೆ, ರಕ್ಷಿಸಿಯೇ ತೀರುತ್ತೇನೆ.
ರಕ್ಷಿಸಲು ನೀನ್ಯಾರು? ಗಂಡನೋ, ರಸಿಕನೋ, ಇಟ್ಟುಕೊಂಡವನೋ ಅಥವಾ ಪಾಲುದಾರನೋ?
ಹೆಣ್ಣನ್ನ ಎಲ್ಲ ರೂಪದಿಂದಲೂ ಕಾಣಲಾಗದು. ನಿನ್ನಿ ಮೃಗವರ್ತನೆಗೆ ನನ್ನ ಧಿಕ್ಕಾರವಿರಲಿ.
ಓಹೋ, ಈಗ ಅರ್ಥವಾಯಿತು. ಆ ಕುಂಟಿಯ ಮೇಲೆ ನಿನಗಷ್ಟೊಂದು ಕಾಳಜಿ ಇದ್ದರೆ ಬಾ, ಇಬ್ಬರು ಸೇರಿ ಅನುಭವಿಸೋಣ. ಅದೊಂಥರ ಮಜಾ ಕೊಡತ್ತೆ.
ಕಾಲಿನ ಸ್ವಾಧೀನ ಕಳೆದುಕೊಂಡ ನತದೃಷ್ಟೆ ಅವಳು. ಇನ್ನೊಬ್ಬರ ಆಶ್ರಯವೇ ಅವಳ ಬದುಕಾಗಿರುವಾಗ ಅಂತವಳನ್ನ ಕೆಡಿಸುವೆಯಾ?
ಅವಳ ಪ್ರೇಮಿಯೇ ಅವಳನ್ನ ಕ್ರಿಮಿ ಎಂದು ಬಿಟ್ಟು ಹೋದ ಮಹಾಪುರುಷ, ಅವಳ ಭಾವನೆಗಳೊಂದಿಗೆ ಚೆಲ್ಲಾಟ ಮಾಡಿದ ಸುಧಾರಕ. ಆ ನೀಚನ ಕೃತ್ಯಕ್ಕಿಂತ ಈ ಮಾನಭಂಗವೇ ಮೇಲು.
ಅವಳನ್ನ ಪ್ರೀತಿಸಿ ಮದುವೆಯಾಗಬೇಕಾಗಿದ್ದವನು ನಾನು. ಅನ್ಯರ ಮಾತಿನಿಂದ ದೂರವಾದೆ. ನಾ ಮಾಡಿದ ತಪ್ಪಿಗೆ ಶಿಕ್ಷೆ ಏನು ಗೊತ್ತಾ? ಇದು ಅಂದು ಅವಳಿಗಾಗಿ ಸಿದ್ಧಪಡಿಸಿದ ತಾಳಿ.
ಅವಳು ನಿನ್ನ ಹೆಂಡತಿಯಾಗಲು ನಾನು ಬಿಡುವುದಿಲ್ಲ. ನನ್ನ ಬಲಾತ್ಕಾರಕ್ಕೆ ಒಳಗಾಗಿಯೇ ನಿನ್ನ ಹೆಂಡತಿಯಾಗಬೇಕು.
ಹೆಂಡತಿಯಾದ ಮೇಲೆ ಬಲಾತ್ಕಾರಕ್ಕೆ ಯಾವ ಗಂಡನು ಕೊಡಲಾರ.
ನೀನವಳಿಗೆ ತಾಳಿ ಕಟ್ಟುವುದಾದರೆ ನಾನು ಅವಳನ್ನ ಮುಟ್ಟಲಾರೆ.
ನಾನು ನಿನಗೆ ಅವಳನ್ನ ಒಪ್ಪಿಸಲಾರೆ.
ಮಂಗಳ ಕಾರ್ಯಕ್ಕೆ ಶುಭವಾಗಲಿ.
ಅಣ್ಣ, ಅಣ್ಣ,
ಏನು ಅಣ್ಣನ?
ಪ್ರೀತಿಸೋನ್ ಜೊತೆಗೆ ನನ್ನ ಕಂಕಣ ಭಾಗ್ಯ ಕೂಡಿಸ್ಕೊಟ್ರಲ್ಲ ಅಂದಾಗ ಇವರೇ ನನ್ನಣ್ಣ, ಇವರೇ ನನ್ನಣ್ಣ.
ಹೌದು ಸ್ನೇಹಿತ, ಹರಣಿ ನಿನ್ನ ನೆನಪಿನಲ್ಲಿಯೇ ದೇಹತ್ಯಾಗ ಮಾಡಲು ಹೊರಟಿದ್ದಳು. ಪ್ರೀತಿ ಸಾಯಬಾರದೆಂಬ ಕಾರಣಕ್ಕೆ ಇದು ನಾನು ಮತ್ತು ಹರಣಿ ಸೇರಿದ ಆಡಿದ ನಾಟಕ. ಇದರಲ್ಲಿ ನೀನೇ ಗೆದ್ದು ಬಿಟ್ಟೆ.
ಇಲ್ಲ, ಗೆದ್ದವನು ನೀನು. ಪ್ರತಿದಿನವೂ ಅವಳ ನೆನಪಿನಲ್ಲಿಯೇ ಕೊರಗುತ್ತಿದ್ದೆ, ಪಶ್ಚಾತ್ತಾಪದಿಂದ ಬೇಯುತ್ತಿದ್ದೆ. ಪ್ರೀತಿಸಿದ ಇಬ್ಬರನ್ನು ಒಂದುಗೂಡಿಸಿದ ಪುಣ್ಯಾತ್ಮ ಕಣೋ ನೀನು.
ದೇಶ ಪ್ರೇಮಕ್ಕಾಗಿ ದೇಹತ್ಯಾಗ ಮಾಡಿದ ಸೈನಿಕ ದೇವದತ್ತನ ಮಗ ನೀನು. ಅವರ ರಕ್ತವೇ ನಿನ್ನಲ್ಲಿಯೇ ಹರಿಯುತ್ತಿದೆ. ಅವರ ಆ ದೇಶ ಪ್ರೇಮಕ್ಕೆ ಈ ವಿಕಲೆಗೆ ತಾಳಿ ಕುಟ್ಟುವುದರ ಮೂಲಕ ಪರಿಪೂರ್ಣಗೊಳಿಸಿಬಿಟ್ಟೆ.
ಅಣ್ಣ, ನಿನ್ನ ಪಾದ ಸ್ಪರ್ಶವೇ ನನಗೆ ಅಗ್ನಿಕುಂಡ, ನಿನ್ನ ಸಾಕ್ಷಿಯೇ ನನಗೆ ಸಪ್ತಪದಿ ಅಣ್ಣ, ಸಪ್ತಪದಿ.
ಇಷ್ಟಪಟ್ಟವಳನ್ನ ಒಂದುಗೂಡಿಸಿದ ನಿನ್ನೀ ಋಣವನ್ನ ಹೇಗೆ ತೀರಿಸಲಿ?
ಸ್ನೇಹಿತ, ಎಷ್ಟೇ ಹಣ ಖರ್ಚಾದರೂ ನಾನು ಕೊಡುತ್ತೇನೆ. ಮೊದಲು ಹರಣಿಯ ಕಾಲುಗಳನ್ನ ಸರಿಪಡಿಸು. ಹಾ, ಇನ್ನೊಮ್ಮೆ ಅವಳ ಕಣ್ಣಲ್ಲಿ ನೀರು ಬರದ ಹಾಗೆ ನೋಡಿಕೊಳ್ಳಬೇಕು. ಇದೇ ನೀನು ನನಗೆ ತೀರಿಸುವ ಋಣ. ನಾನಿನ್ನು ಬರುತ್ತೇನೆ.
ಈಗ ಬಿಟ್ಟು ಬಿಡು.
ತಪ್ಪು ತಪ್ಪು, ನೀ ಮಾಡುವ ಇದೊಂದು ತಪ್ಪಿಗೆ ಇಲ್ಲಿಯವರೆಗೂ ಕಾದೆ. ಈ ಒಂದು ತಪ್ಪು ನಿನ್ನ ಹಣೆ ಬರವನ್ನೇ ಬದಲಾಯಿಸಿ ಬಿಟ್ಟಿತ್ತು.
ಹಣೆ ಬರವನ್ನು ಕಳೆಬರವನ್ನಾಗಿ ಸಾಧಿಸಿಬಿಟ್ಟೆ.
ಮುಟ್ಟಾಳ, ಸತ್ಯ ಈಗ ಕಣ್ಣು ಬಿಟ್ಟಿತು. ಧರ್ಮದರ್ಶಿ ನಿನ್ನ ಯಾವ ಸಾಕ್ಷಿಗಳನ್ನು ನಮಗೆ ಇಟ್ಟಿರಲಿಲ್ಲ, ಸತ್ಯವನ್ನ ಬಾಯ್ಬಿಟ್ಟಿರಲಿಲ್ಲ. ನೀನೇ ಈಗ ಧರ್ಮದರ್ಶಿಯನ್ನ ಕೊಲೆ ಮಾಡುವುದರ ಮೂಲಕ ಪ್ರತ್ಯಕ್ಷ ಸಾಕ್ಷಿಯನ್ನ ಯಾತ್ರಿಕನಿಗೆ ಒದಗಿಸಿಬಿಟ್ಟೆ. ನೀನೀಗ ಅಪರಾಧಿ.
ನಾನೀಗ ಮಾಡಿದೆ ದುಡುಕು.
ಬಲೆಯನ್ನೇ ಹರಿದು ಹೊರಬೀಳುವ ನಿನ್ನಂತ ತಿಮಿಂಗಲವನ್ನ ಹಿಡಿಯಲು ನಾನು ಮತ್ತು ಯಾತ್ರಿಕ್ ಯಜ್ಞ ಮಾಡಿದ ಜೇಡ್ರ ಬಲೆಯ ವ್ಯೂಹ ಇದು.
ಯಾತ್ರಿಕ್, ದಪ್ಪ ಚರ್ಮಕ್ಕೆ ಕರ್ಮವೇ ಚುಚ್ಚಬೇಕು. ಗುಪ್ತ ಎಂಬ ಹೆಸರು ಸಮಾಜದಿಂದ ಚುಪ್ತವಾಗಬೇಕು. ಎಷ್ಟೋ ಹೆಣ್ಣು ಮಕ್ಕಳನ್ನ ಬಲಾತ್ಕಾರ ಮಾಡಿ ಅವಮಾನಿಸಿದ ಇವನು ಅವಮಾನಿತನಾಗಬೇಕು. ಅವರ ಕಿಚ್ಚಿಗೆ ಇವನು ಹುಚ್ಚನಾಗಬೇಕು. ಬಡವರ ಮನೆ ಕೆಡವಿದ ಕಲ್ಲುಗಳೇ ಇವನನ್ನ ಸ್ವಾಹನ ಮಾಡಬೇಕು.
ಯಜ್ಞ ಹುಚ್ಚು ಹಿಡಿದು ಕಂಡ ಕಂಡವರನ್ನೆಲ್ಲ ಕೊಲ್ಲುತ್ತಿದ್ದಾನೆಂದು, ಆಪ್ತ ಮಿತ್ರ ಧರ್ಮದರ್ಶಿಯನ್ನೇ ಕೊಂದು ಬಿಟ್ಟಿದ್ದಾನೆಂದು ಸುದ್ದಿ ಹಬ್ಬಿಸಿ ಪುಣ್ಯವಂತರ ಕೈಯಲ್ಲಿ ಇಂಥ ಪಾಪಿಗಳು ಸಾಯುವಂತಾಗಬೇಕು. ಒಂದೊಂದು ತಪ್ಪಿಗೂ ಕೂಡ ಒಂದೊಂದು ಕಲ್ಲು ಬೀಳಬೇಕು.
ಭಗತ್, ಅಲ್ಲೇ ಸಮಾಧಿ. ನಿನ್ನ ಕಿಡಿಗೂ ಒಂದು ಕಿಚ್ಚು ಕೊಡು.
ಯಜ್ಞ,
ಹೊಡಿರಿ ಕಲ್ಲಲೆ ಹೊಡಿರಿ, ಹೊಡಿರಿ ಕಲ್ಲಲೆ ಹೊಡಿರಿ, ಹೊಡಿರಿ ಕಲ್ಲಲೆ ಹೊಡಿರಿ.
ಯಜ್ಞ, ನಾನು ಹೆಚ್ಚು ಹೊತ್ತು ಇಲ್ಲೇ ನಿಂತ್ರೆ ನನಗೆ ಹುಚ್ಚು ಹಿಡ್ದಂಗಾಗುತ್ತೆ. ನಡೀರಿ ನಡೀರಿ, ಇಲ್ಲಿಂದ ಹೋಗೋಣ.
ಬೆಂಕಿ ಆರಿದ ಮೇಲೆ ಸುಡುವುದೇನಿದೆ, ಬಾ ಹೋಗೋಣ. ತಪಸ್ವಿ, ನಾವೀಗ ಹೊರಡುತ್ತಿದ್ದೇವೆ. ಕೊನೆಯದಾಗೇನಾದರೂ ಹೇಳುವುದಿದೆಯೇ?
ಸದಾ ನೋವನ್ನೇ ಉಂಡವರಿಗೆ ಯಾವತ್ತು ನೆರಳಾಗಿರು ಯಜ್ಞ, ಅಷ್ಟೇ ಸಾಕು ಯಜ್ಞ, ಅಷ್ಟೇ ಸಾಕು.
ಯಜ್ಞ, ಇದು ವಿಷದ ನೆರಳು. ಈ ಮನೇಲಿ ಹೆಚ್ಚು ಹೊತ್ತು ನಿಂತ್ರೆ ನಮ್ಮ ದೇಹಕ್ಕೆ ವಿಷ ಹಚ್ಚುತ್ತೆ. ಬನ್ನಿ ಹೋಗೋಣ.
ಎಲ್ಲಿಗೆ ಎಲ್ಲಿಗೆ ಬರಬೇಕು? ನಾನ್ಯಾರೋ ನೀನ್ಯಾರು? ಸಂಬಂಧಗಳಿಲ್ಲದೆ ಜೊತೆಯಲ್ಲಿರುವುದು ಅನಾಚಾರ, ಆತ್ಮದ್ರೋಹ, ಸಮಾಜದ ದೃಷ್ಟಿಯಲ್ಲಿ ಸಂದೇಹ. ಜೀವನದಲ್ಲಿ ಒಮ್ಮೆಯೇ ಕಟ್ಟಿಸಿಕೊಳ್ಳಬಹುದಾದ ತಾಳಿಯನ್ನ ಕಟ್ಟಿಸಿಕೊಂಡವಳು ನೀನು. ಅಪ್ಪಟ ಭಾರತೀಯ ಸಂಸ್ಕೃತಿಯ ರೂಪ ನೀನು. ಮುತ್ತೈದೆ ಮತ್ತು ಮಾಂಗಲ್ಯ ಆ ದೇವರು ನಿನಗೆ ಕೊಟ್ಟ ಕೊನೆಯ ಉಡುಗೊರೆ. ತಾಳಿ ಕಟ್ಟುವಾಗ ವೇಳೆ ಇತ್ತು, ಅಗ್ನಿ ಇತ್ತು, ಹೊರಸಿದ ಅಕ್ಷತೆ ದೈವ ಸಂಕಲ್ಪವಾಗಿತ್ತು. ಅಂತಹ ತಾಳಿಯನ್ನ ಮತ್ತಾರು ಎಂದಿಗೂ ಕಟ್ಟಲಾರ. ನಾನು ನಿನಗೆ ನೀಡಿದ್ದು ರಕ್ಷಣೆ ಮಾತ್ರ. ತಪಸ್ಸು ಮಾಡಿ ನಿನ್ನನ್ನ ಪಡೆದಿದ್ದಾನೆ ತಪಸ್ವಿ. ಅವನ ಹೃದಯ ತುಂಬ ನೀನೇ ತುಂಬಿರುವಾಗ ಅವನ ಶಾಪ ತಟ್ಟದೇ ಇರುವುದೇ? ಈಗಲೂ ನಿನ್ನ ಅಂತರಾತ್ಮ ಅವನನ್ನ ಬಿಟ್ಟುಕೊಡುತ್ತದೆ. ಕನ್ನಿಕಾ, ನೀನು ಪರಿಶುದ್ಧಳು, ಹೆಣ್ಣಿನ ಚರಿತ್ರೆಯಲ್ಲಿ ಕಥೆಯಾಗಿ ನಾಯಕಿಯಾದವಳು. ಆಕಸ್ಮಿಕಗಳ್ಯಾವುದು ಅನಾಚಾರವಲ್ಲ.
ಕಥೆಯಾದ ನಾಯಕಿಗೆ ಪುನರ್ಜನ್ಮವನ್ನು ಕೊಟ್ಟು ಹೊಸ ರೂಪವನ್ನು ಕೊಟ್ಟ ಶಿಲ್ಪಿ ನೀನು.
ಈ ಮನೆಯೇ ನಿನಗೆ ಕೊನೆಯ ಸ್ಥಾನ. ತಪಸ್ವಿ, ಬಳಲಿದ ಇವಳನ್ನ ಬಾಳಿಕೆ ಮಾಡಿಕೊ. ಈ ಯಜ್ಞ ಮತ್ತೆ ಬರುವ ಹಾಗೆ ಮಾಡಬೇಡ. ತಾಳಿ ತಾಳಿ ಕೊಡಿ. ನಾನೇನು ಬರುತ್ತೇನೆ.
ನೀನು ನಮ್ಮೊಂದಿಗೆ ಇದ್ದು ಬಿಡು ಯಜ್ಞ. ಎಲ್ಲಿಗೆ ಹೊರಟೆ? ಬೇಡ ಯಜ್ಞ, ಬೇಡ.
ಹಸಿದ ಒಡಲು ಕಾಯುವಲ್ಲಿಗೆ, ಅನಾಥರ ಕೂಗು ಕೇಳುವಲ್ಲಿಗೆ, ಬಡವರ ಕಣ್ಣಿನಿಂದ ಕೈ ನೀರು ಜಾರದ ಹಾಗೆ ಕಾಯುವಲ್ಲಿಗೆ, ಮಾಂಗಲ್ಯದ ಸರಗಳು ಜಾರಿ ಬೀಳದ ಹಾಗೆ ನೋಡಿಕೊಳ್ಳುವಲ್ಲಿಗೆ ನಾನೇನು ಬರುತ್ತೇನೆ.
ಬೇಡ ಯಜ್ಞ. ಯಜ್ಞ, ಯಜ್ಞ.